ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ಫ್ರೆಂಡ್, ಎಕ್ಕ ಚಿತ್ರ. ಫ್ರೆಂಡ್, ಎಕ್ಕ ಚಿತ್ರ ಯುವರಾಜ್ ಕುಮಾರ್ ನಟನೆಯಾದಂತಹ ಎರಡನೇ ಚಿತ್ರ ರಾಜ್ಯಾದ್ಯಂತ ಭರ್ಜರಿಯಾಗಿ ಪ್ರದರ್ಶನ ಕಾಣಿಸ್ತಾ ಇದೆ ಫ್ರೆಂಡ್. ಮತ್ತೆ ಟಾಕೀಸ್ಗೆ ಜನ ಕರೆಸಿರುವಂಥ ಚಿತ್ರ ಅಂತಲೇ ಎಕ್ಕ ಅಂತಲೇ ಹೇಳ್ಬೋದು ಫ್ರೆಂಡ್. ಸುಮಾರು ಒಂದು 8 ತಿಂಗಳಿಂದ ಆ ಥಿಯೇಟ್ರ್ಗಳಿಗೆ ಜನ ಬರ್ದೇ ಇದ್ದಾಗ ಸಂದರ್ಭದಲ್ಲಿ ಎಕ್ಕ ಚಿತ್ರ ಬಿಡುಗಡೆ ಆಗಿ ನಿಜವೂ ಒಂದು ಜನ ಸಾಗರ ಮತ್ತೆ ನೋಡ್ದಂಗಾಗಿದೆ ಫ್ರೆಂಡ್. ಇಲ್ಲಿ ಯಾವ ಥಿಯೇಟ್ರಲ್ಲಿ ಹೋದರೂ ಜನ ಕಿಕ್ಕಿರಿದಿದ್ದಾರೆ, ಅಷ್ಟು ಜನ ಸಾಗರ ಇಲ್ಲಿ ತುಂಬ್ತಾ ಇದೆ ಫ್ರೆಂಡ್ ಈ ಚಿತ್ರಕ್ಕೆ. ಫ್ರೆಂಡು, ಉತ್ತಮವಾದಂಥ ಚಿತ್ರ, ಮಾಸು ಫ್ಯಾಮಿಲಿ ಎರಡೂ ಇರುವಂಥ ಚಿತ್ರ, ಅದ್ಭುತವಾದಂಥ ಚಿತ್ರ ಅಂತಲೇ ಹೇಳ್ಬೋದು ಫ್ರೆಂಡ್. ಬಾಕ್ಸ್ ಆಫೀಸಿನ ಕಲೆಕ್ಷನ್ ನೋಡೋದಾದರೆ ಮೊದಲ ದಿನ ಇದು 2.2 ಕೋಟಿ ಕಲೆಕ್ಷನ್ ಮಾಡಿದೆ. ಇಂಡಿಯನ್ ಓವರ್ಸ್ ಪ್ರಕಾರ ಇದು 2.5 ಕೋಟಿ ಕಲೆಕ್ಷನ್ ಹತ್ತತ್ರ ಮಾಡಿದೆ ಅಂತ ಮಾಹಿತಿ ಬಂದಿದೆ ಫ್ರೆಂಡ್. ಇಲ್ಲಿ ಚಿತ್ರತಂಡ ಯಾವುದೇ ಥರ ಅಪ್ಡೇಟ್ ಆಗಿಲ್ಲ ಫ್ರೆಂಡ್. ಆನ್ಲೈನ್ ಮುಖಾಂತರ ನೋಡಿದಾಗ ಇದು 2ರಿಂದ 2.5 ಕೋಟಿ ಕಲೆಕ್ಷನ್ ಅಂದಾಜಿಸಲಾಗಿದೆ ಫ್ರೆಂಡ್. ಈಗ 2 ಡೇಸ್ ಕಲೆಕ್ಷನ್ ಏನು, ಎರಡನೇ ದಿನ ಬಾಕ್ಸ್ ಆಫೀಸ್ ಕಲೆಕ್ಷನ್ ನೋಡೋದಾದರೆ, ಯುವರಾಜ್ ನಟನೆಯಾದ ಚಿತ್ರ ಇವತ್ತು ಶನಿವಾರ ಆದ್ರಿಂದ ಫ್ರೆಂಡ್, ಈ ಚಿತ್ರ ಅದ್ಭುತವಾಗಿ ಪ್ರದರ್ಶನ ಇವತ್ತು ಸಹ ಕಲೆಕ್ಷನ್ ಆಗಿದೆ ಫ್ರೆಂಡ್. ಇವತ್ತಿನ ಕಲೆಕ್ಷನ್ 3 ಶೋ ಪ್ರಕಾರ ಇವತ್ತು 2 ಕೋಟಿ 40 ಲಕ್ಷ ಕಲೆಕ್ಷನ್ ಆಗಿದೆ ಫ್ರೆಂಡ್. ಅಂದರೆ 2 ಕೋಟಿ 40 ಲಕ್ಷ ಕಲೆಕ್ಷನ್ ಆಗಿದೆ 3 ಶೋ ಪ್ರಕಾರ ಫ್ರೆಂಡ್. ಇಲ್ಲಿ ಟೋಟಲ್ ಈಗ ಸದ್ಯಕ್ಕೆ 4.5 ಕೋಟಿ ಕಲೆಕ್ಷನ್ ಹತ್ತತ್ರ 2 ಡೇಸು ಬಂದಿದೆ, ಇದು ಅಂದಾಜಿಸಲಾಗಿದೆ. ಇದೇ ಥರ ಎಕ್ಕ ಚಿತ್ರ ಬಾಕ್ಸ್ ಆಫೀಸ್ ಕಲೆಕ್ಷನ್ ಬಗ್ಗೆ ಮಾಹಿತಿ ಕೊಡ್ತೀನಿ ಫ್ರೆಂಡ್. ಚಿತ್ರ ನಿಜವೂ ಒಂದು ಅದ್ಭುತವಾದಂಥ ಚಿತ್ರ ಅಂತಲೇ ಹೇಳ್ಬೋದು ಫ್ರೆಂಡ್. ಇದು ಏನು ಎಕ್ಕ ಚಿತ್ರ ಮೊದಲಿಗೆ ಸ್ಟಾರ್ಟಿಂಗ್ಗೆ ವಾರಣಾಸಿಯಲ್ಲಿ ಪೊಲೀಸ್ನವ್ರು ಸಿಗಾಕೊಂಡು ಚಿತ್ರದ ಕತೆ ಇಲ್ಲಿ ತೆರೆದಾಕೊಳ್ಳುತ್ತೆ ಫ್ರೆಂಡ್. ಹಳ್ಳಿಯಿಂದ ಸಿಟಿ ಬರೋದು, ಸಿಟಿಯಿಂದ ಅವನು ರೌಡಿಸಮ್ ಮಾಡೋದು, ಮತ್ತು ಪೊಲೀಸ್ನಲ್ಲಿ ಸಿಗಾಕೊಳ್ಳೋದು, ಈ ಥರ ಮತ್ತೆ ಹಳ್ಳಿಗೆ ಬರೋದು. ಚಿತ್ರ ಮಾತ್ರ ಉತ್ತಮವಾದಂಥ ಚಿತ್ರ, ಚೆನ್ನಾಗಿದೆ ಕತೆ ಫ್ರೆಂಡು. ಮತ್ತೆ ಜನ ಟಾಕೀಸ್ ಕರೆಸಿಕೊಂಡಿರುವಂಥ ಚಿತ್ರ ಎಕ್ಕ ಚಿತ್ರ ಅಂತಲೇ ಹೇಳ್ಬೋದು. ನಮ್ಮ ಯುವ ರಾಜ್ಕುಮಾರ್ ಅವರು ಮತ್ತು ಇಲ್ಲಿ ಡ್ಯಾನ್ಸು ಸಹ, ಡ್ಯಾನ್ಸು ಫೈಟು ಸೂಪರಾಗಿದೆ. ನಮ್ಮ ಪುನೀತ್ ರಾಜ್ಕುಮಾರ್ ಸ್ವಲ್ಪ ನೆನೆಸ್ತಾರೆ ಅಂತಲೇ ಹೇಳ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ.